Hello guys, ಇಂದಿನ ಈ ವಿಡಿಯೋದಲ್ಲಿ ಜಗದೋದ್ಧಾರಕ ಶ್ರೀಕೃಷ್ಣ ಎಂಬ ವಿಷಯದ ಬಗ್ಗೆ ಭಾಷಣವನ್ನು ನೋಡೋಣ. ಎಲ್ಲರಿಗೂ ಶುಭ ಮುಂಜಾನೆ. ಇಂದು ನಾನು ಜಗದೋದ್ಧಾರಕ ಶ್ರೀಕೃಷ್ಣ ಎಂಬ ವಿಷಯದ ಬಗ್ಗೆ ಭಾಷಣ ಮಾಡುತ್ತಿದ್ದೇನೆ. 3000 ವರ್ಷಗಳ ಹಿಂದೆ ಉತ್ತರ ಪ್ರದೇಶದ ಮಥುರಾದಲ್ಲಿ ಹುಟ್ಟಿದ ಶ್ರೀಕೃಷ್ಣನು ಇಡೀ ಜಗತ್ತಿಗೆ ಗುರು ಎಂದು ಗುರುತಿಸಿಕೊಂಡವರು. ಮನುಷ್ಯ ತನ್ನ ಜೀವನದಲ್ಲಿ ನಡೆದುಕೊಳ್ಳಬೇಕಾದ ರೀತಿ ನೀತಿಗಳ ಬಗ್ಗೆ ಭಗವಂತ ಮಹಾಭಾರತದ ರಣರಂಗದಲ್ಲಿ ಮಧ್ಯಮ ಪಾಂಡವನಾದ ಅರ್ಜುನನಿಗೆ ಭಗವದ್ಗೀತೆಯ 18 ಅಧ್ಯಾಯಗಳ ಮೂಲಕ ಉಪದೇಶಿಸಿ ಸರ್ವರಿಗೂ ಮಾರ್ಗದರ್ಶನ ಮಾಡಿದ್ದಾರೆ. ಗುರುಗಳಿಗೆ ಗುರು, ಹಾಗಾಗಿ ಅವನನ್ನು ಕೃಷ್ಣಂ ವಂದೇ ಜಗದ್ಗುರು ಎಂದು ಕರೆಯುತ್ತಾರೆ. ಅವನಿಗೆ ಸಮಾನರಾದ ಗುರು ಈ ಜಗತ್ತಿನಲ್ಲಿ ಮತ್ತೊಬ್ಬರಿಲ್ಲ. ಅರ್ಜುನನ ಮೂಲಕ ಇಡೀ ಜಗತ್ತಿಗೆ ನೀಡಿರುವ ಸಂದೇಶವೇ ಭಗವದ್ಗೀತೆ. ಭಗವದ್ಗೀತೆ ಸರ್ವಕಾಲಕ್ಕೂ ಪ್ರಸ್ತುತ. ಶ್ರೀಕೃಷ್ಣನು ಮಾನವ ಕುಲದ ಸಾಮೂಹಿಕ ಪ್ರಜ್ಞೆಯ ಮೇಲೆ ಅಳಿಸಲಾಗದ ಪ್ರಭಾವ ಬೀರಿದನು. ಭಕ್ತಿ ಮತ್ತು ಧರ್ಮ ಹಾಗೂ ಅಂತಿಮ ವಾಸ್ತವದ ಬಗ್ಗೆ ಜಗತ್ತಿಗೆ ಮರುಶಿಕ್ಷಣ ನೀಡಿದನು. ಅವನ ಜೀವನವು ಹಿಂದಿನ ದಿನಗಳಲ್ಲಿ ಆಧುನಿಕ ಜಗತ್ತಿಗೆ ಮತ್ತು ಖಂಡಿತವಾಗಿಯೂ ಮುಂದಿನ ಯುಗಗಳಲ್ಲಿ ಜನರಿಗೆ ಒಂದು ಮಾದರಿಯಾಗಿದೆ. ಶ್ರೀಕೃಷ್ಣ ಸರ್ವಶಕ್ತ, ಭೂತ, ವರ್ತಮಾನ, ಭವಿಷ್ಯದ ಬಗ್ಗೆ ತಿಳಿದಿರುವ ಜ್ಞಾನಿ. ಶ್ರೀಕೃಷ್ಣನಿಗೆ ಎಲ್ಲ ಗೊತ್ತಿದ್ದರೂ ಅವನು ಜೀವನವನ್ನು ಬಂದ ರೀತಿಯಲ್ಲಿಯೇ ಸ್ವೀಕರಿಸುತ್ತಿದ್ದನು. ಅಂದರೆ ಶ್ರೀಕೃಷ್ಣ ವರ್ತಮಾನದಲ್ಲಿ ಜೀವಿಸುತ್ತಿದ್ದ. ಹಿಂದೆ ಏನಾಯಿತು ಎಂಬುದು ನೆನಪಿನಲ್ಲಿ ಇರಲಿ, ಭವಿಷ್ಯದ ಬಗ್ಗೆ ಕನಸುಗಳು ಇರಲಿ, ಆದರೆ ಚಿಂತೆ, ಅತಿಯಾಸೆ ಬೇಡ. ಭೂತ ಭವಿಷ್ಯತ್ತಿಗಿಂತ ವರ್ತಮಾನದ ಕ್ಷಣವನ್ನು ಅನುಭವಿಸುವುದು, ವರ್ತಮಾನದಲ್ಲಿ ಜೀವಿಸುವುದು ಮುಖ್ಯ ಎಂದು ತೋರಿಸಿಕೊಟ್ಟನು. ಕೃಷ್ಣ ಕೇವಲ ಮಹಾನ್ ಪರಾಕ್ರಮಿ ಮಾತ್ರನಲ್ಲ, ಈತ ಸಕಲ ಕಲೆಯನ್ನು ತನ್ನೊಂದಿಗೆ ಕರಗತ ಮಾಡಿಕೊಂಡವನು. ಶ್ರೀಕೃಷ್ಣ ತನ್ನ ಇಡೀ ಜೀವನದಲ್ಲಿ ಜನರಿಗೆ ಕೇವಲ ಜ್ಞಾನವನ್ನು ನೀಡಿದ್ದಾನೆ. ಕೃಷ್ಣನನ್ನು ದೈವತ್ವದ ಪರಿಪೂರ್ಣ ವ್ಯಕ್ತಿತ್ವವಾಗಿ ನೋಡುತ್ತಾ ಇಂದಿಗೂ ಲಕ್ಷಾಂತರ ಜನರು ಅವನಿಗೆ ಪ್ರಾರ್ಥಿಸುತ್ತಾರೆ, ಅವನ ಹೆಸರುಗಳನ್ನು ಜಪಿಸುತ್ತಾರೆ, ಅವನ ರೂಪವನ್ನು ಧ್ಯಾನಿಸುತ್ತಾರೆ ಮತ್ತು ಅವನ ಬೋಧನೆಗಳನ್ನು ಆಚರಣೆಗೆ ತರಲು ಪ್ರಯತ್ನಿಸುತ್ತಾರೆ. ಅವರ ಜೀವನವು ಕಾವ್ಯ, ಸಂಗೀತ, ಚಿತ್ರಕಲೆ, ಶಿಲ್ಪಕಲೆ ಮತ್ತು ಇತರ ಲಲಿತ ಕಲೆಗಳ ನಿಧಿಗೆ ಸ್ಫೂರ್ತಿ ನೀಡಿದೆ.
ಶ್ರೀಕೃಷ್ಣ ದೇವರು ಮಾತ್ರವಲ್ಲ, ಆತ ನಮ್ಮೆಲ್ಲರ ಸ್ನೇಹಿತ. ಕೃಷ್ಣನ ವಚನಾಮೃತಗಳು ನಮಗೆ ಹೇಗೆ ಬದುಕಬೇಕು ಎಂಬ ಹಾದಿಯನ್ನು ತೋರಿಸಿಕೊಡುತ್ತದೆ. ಕೃಷ್ಣನ ಜೀವನ ಪಾಠಗಳನ್ನು ಪಾಲಿಸಿದ್ದೇ ಆದರೆ ಬದುಕು ಖಂಡಿತ ಅರ್ಥಪೂರ್ಣವಾಗಲಿದೆ. ಜೀವನದುದ್ದಕ್ಕೂ ಶ್ರೀಕೃಷ್ಣನು ಒಂದರ ನಂತರ ಒಂದರಂತೆ ಅಲೆಗಳಂತೆ ಉದ್ಭವಿಸಿದ ವಿಭಿನ್ನ ಬಿಕ್ಕಟ್ಟುಗಳನ್ನು ಎದುರಿಸಬೇಕಾಯಿತು. ಆಗಲೂ ಅವನ ಮುಖವು ಒಮ್ಮೆಯೂ ದುಃಖದಿಂದ ಮುಸುಕಾಗಿರಲಿಲ್ಲ. ಸೂರ್ಯನ ಕೆಳಗೆ ಪ್ರತಿಯೊಂದು ಕಷ್ಟವನ್ನು ಅವನು ಎದುರಿಸಿದನು. ಆದರೆ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ದುಃಖಕ್ಕೆ ಸ್ಥಳವಿರಲಿಲ್ಲ. ಅವನು ಆನಂದದ ಸಾಕಾರವಾಗಿದ್ದರು. ಶ್ರೀಕೃಷ್ಣನ ಸಹವಾಸದಲ್ಲಿ ಎಲ್ಲರೂ ಸಂತೋಷಪಟ್ಟರು, ಬೇರೆಲ್ಲವನ್ನೂ ಮರೆತುಬಿಟ್ಟರು. ಅವನ ಸನ್ನಿಧಿಯಲ್ಲಿ ಅವರು ಆತ್ಮದ ಆನಂದವನ್ನು ಸವಿದರು. ಈಗಲೂ ಸಹ ಇಷ್ಟು ಸಮಯದ ನಂತರ ಜಗದೋದ್ಧಾರಕ ಶ್ರೀಕೃಷ್ಣನ ಬಗ್ಗೆ ಕೇವಲ ಆಲೋಚನೆಯು ನಮ್ಮನ್ನು ಆನಂದದಿಂದ ತುಂಬುವುದಿಲ್ಲವೇ? ಖಂಡಿತ ಶ್ರೀಕೃಷ್ಣನು ಪ್ರೀತಿ, ಕರುಣೆ ಮತ್ತು ಬುದ್ಧಿವಂತಿಕೆಯ ಪ್ರತಿರೂಪ. ಅವನ ಬೋಧನೆಗಳು ಕಾಲವನ್ನು ಮೀರಿವೆ ಮತ್ತು ಇಂದಿಗೂ ಸಹ ಅವು ಸದಾಚಾರ ಮತ್ತು ಸಂತೋಷದಿಂದ ತುಂಬಿದ ಜೀವನವನ್ನು ನಡೆಸಲು ನಮಗೆ ಮಾರ್ಗದರ್ಶನವನ್ನು ನೀಡುತ್ತವೆ. ಸಕಲ ಜೀವರಾಶಿಗಳಿಗೆ ಚೈತನ್ಯ ಹುಟ್ಟಿಸುವ, ಹುಟ್ಟಿನಿಂದ ಸಾವಿನವರೆಗೂ ಜೀವನ ಮೌಲ್ಯವನ್ನು ಕತೆಗಳ ಮೂಲಕ ಸ್ಫುರಿಸುತ್ತಿರುವ ಜಗದೋದ್ಧಾರಕ ಶ್ರೀಕೃಷ್ಣನ ಜೀವನ ಎಲ್ಲರಿಗೂ ಮಾರ್ಗದರ್ಶನವಾಗಿದೆ. ನಾವು ಕೃಷ್ಣನ ದೈವಿಕ ಸನ್ನಿಧಿಯಲ್ಲಿ ಮುಳುಗಿ ಆತನ ಆಶೀರ್ವಾದವನ್ನು ಪಡೆಯೋಣ ಎಂದು ಹೇಳುತ್ತಾ ನನ್ನ ಈ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಜೈ ಹಿಂದ್, ಜೈ ಶ್ರೀಕೃಷ್ಣ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಧನ್ಯವಾದಗಳು.